Indian Army Hindustan Hindustan Indian Army.
ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರಿಂದ ನಡೆದಿರುವ ಕುಕೃತ್ಯ ಖಂಡಿಸಿ ಅಥಣಿ ತಾಲೂಕಿನ ಅಬೂಲ ಕಲಾಂ ಆವರಣದಲ್ಲಿ ಅಂಜುಮನ್ ಏ ಇಸ್ಲಾಂ ಕಮೀಟಿ ಅಥಣಿವತಿಯಿಂದ ಜೈ ಹಿಂದ್ ರ್ಯಾಲಿ ಹಮ್ಮಿಕೊಳ್ಳಲಾಯಿತು ಹಾಗೂ ಯುದ್ಧದಲ್ಲಿ ಹುತಾತ್ಮರಾದ ಯೋಧರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಪಹಲ್ಗಾಮ್ ಉಗ್ರರ ದಾಳಿಗೆ ಪ್ರತೀಕಾರವಾಗಿ ಆಪರೇಷನ್ ಸಿಂಧೂರ ಹಾಗೂ ಪಾಕಿಸ್ತಾನದ ಭಯೋತ್ಪಾದಕ ಮೂಲಸೌಕರ್ಯ ತಾಣಗಳ ಮೇಲೆ ದಾಳಿ ನಡೆಸಿದ ಭಾರತದ ಸಶಸ್ತ್ರ ಪಡೆಗಳ ಕಾರ್ಯಕ್ಕೆ ಹೆಮ್ಮೆ ವ್ಯಕ್ತಪಡಿಸಿ ಜೈ ಹಿಂದ್ ರ್ಯಾಲಿ ಹಮ್ಮಿಕೊಳ್ಳಲಾಯಿತು. ಈ ವೇಳೆ ಮಾಜಿ ಶಾಸಕ ಶಹಾಜಹಾನ ಡೊಂಗರಗಾಂವ ಮಾತನಾಡಿ, ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರಿಂದ ನಡೆದಿರುವ ಕುಕೃತ್ಯ ಘಟನೆ ಇಡೀ ಮನುಕುಲವನ್ನೇ ಬೆಚ್ಚಿ ಬೀಳಿಸುವಂತದು. ಭಯೋತ್ಪಾದಕರ ಈ ಘಟನೆಗೆ ಸಮಸ್ತ ಮುಸ್ಲಿಂ ಸಮಾಜ ಖಂಡಿಸುತ್ತಿದೆ. ಮುಸ್ಲಿಮ ಸಮಾಜದ ಸಹೋದರಿ ಸೋಫಿಯಾ ಖುರೇಷಿ ಸೇನೆಯಲ್ಲಿ ಇದ್ದು ದೇಶ ರಕ್ಷಣೆಗೆ ಮುಂಚೂಣಿಯಲ್ಲಿ ಇದ್ದು ಶತ್ರು ದೇಶದಲ್ಲಿ ನುಗ್ಗಿ ಉಗ್ರಗಾಮಿಗಳ ತಾಣಗಳನ್ನು ನೆಲ ಸಮ ಮಾಡಿ ಬಂದಿದ್ದು ನಮ್ಮೆಲ್ಲ ಮುಸ್ಲಿಂ ಬಾಂಧವರಿಗೆ ಹೆಮ್ಮೆಯ ವಿಷಯವಾಗಿದೆ. ಒಂದು ವೇಳೆ ತುರ್ತು ಪರಿಸ್ಥಿತಿ ಬಂದು ಮತ್ತೆ ಯುದ್ಧಕ್ಕೆ ಕಾರ್ಯಪ್ರವೃತ್ತರಾಗಲು ಕರೆ ಕೊಟ್ಟರೆ ದೇಶದ ರಕ್ಷಣೆಗಾಗಿ ಇಡೀ ಮುಸ್ಲಿಂ ಸಮಾಜ ಸಿದ್ಧವಿದೆ, ದೇಶ ರಕ್ಷಣೆಗೆ ಪ್ರಾಣ ಕೊಡುಕ್ಕೂ ಸಿದ್ಧರಿರುತ್ತೇವೆ ಎಂದು ತಿಳಿಸಿದರು.
ಅಷ್ಟೇ ಅಲ್ಲ, ಇಡೀ ಭಾರತ ದೇಶದ ಮುಸಲ್ಮಾನ್ ಅನೇಕ ಮುಖಂಡರು ಮತ್ತು ನಮ್ಮ ಉಲ್ಮಾಗಳು ಸಹಿತ ಅದನ್ನು ಖಂಡಿಸಿದ್ದಾರೆ. ಈಗ ಯುದ್ಧ ಪ್ರಾರಂಭವಾಗಿತ್ತು. ನಮ್ಮ ತಂಗಿ, ಸಿಸ್ಟರ್ ಅನ್ಬಹುದು, ಸೋಫಿಯಾ ಖುರೇಶಿ ಎಲ್ಲಕ್ಕಿಂತ ಮೊದಲು ಆ ಉದ್ ಉಗ್ರವಾದಿಗಳ ತಾಣದ ಮೇಲೆ ಬಾಂಬಿಂಗ್ ಮಾಡಿದ್ದಿದ್ರೆ ಅದು ಸೋಫಿಯಾ ಖುರೇಶಿ. ಇದರ ಅರ್ಥ ಏನಪ್ಪ ಅಂತಂದ್ರೆ, ಹಿಂದೂಸ್ತಾನದ ಒಬ್ಬ ಮುಸ್ಲಿಂ ಮಹಿಳೆ ಈ ಒಂದು ಹಿಂದೂಸ್ತಾನದ ಸೈನ್ಯದಲ್ಲಿ, ಒಂದು ವಾಯುಪಡೆಯಲ್ಲಿ ತನ್ನ ಭಾರತ ದೇಶದ ದೇಶ ಪ್ರೇಮನ್ನು ತೋರಿಸಿಕೊಟ್ಟಿದ್ದಾಳೆ. ಅದು ಎಲ್ಲ ನಮ್ಮ ಹಿಂದ ಮುಸ್ಲಿಂ ಬಾಂಧವರಿಗೆ ಇದು ಗೌರವದ ವಿಷಯವಾಗಿದೆ. ಇದೇ ರೀತಿ ಯುದ್ಧ ಒಂದು ವೇಳೆ ಮುಂದುವರೆದರೆ, ಒಂದು ವೇಳೆ ಯುದ್ಧದ ಸಂದರ್ಭ ಬಂದರೆ, ಇಡೀ ನಮ್ಮ ಮುಸ್ಲಿಂ ಬಾಂಧವರು, ಭಾರತ ದೇಶದ ಇಡೀ ಮುಸ್ಲಿಂ ಬಾಂಧವರು ನಮ್ಮ ಭಾರತ ದೇಶದ ಸೈನ್ಯದ ಜೊತೆಗೆ ನಾವು ಇದ್ದೇವೆ ಅನ್ನುವಂಥ ಸಂದೇಶವನ್ನು ನೀಡಲಿಕ್ಕೆ ಇವತ್ತೆಲ್ಲರೂ ನಾವು ಅಥಣಿ ತಾಲೂಕಿನ
ನಂತರ ಮುಸ್ಲಿಂ ಧರ್ಮ ಗುರುಗಳಾದ ಮೌಲಾನಾ ಹಬೀಬುಲ್ಲಾ ಕಾಶ್ಮಿ ಮಾತನಾಡಿ, ನಾವು ದೇಶಕ್ಕೆ ಈ ಸಂದೇಶವನ್ನು ಕೊಡುತ್ತೇವೆ, ಒಂದು ವೇಳೆ ಪಾಕಿಸ್ತಾನ್ ತನ್ನ ಕುಕೃತ್ಯ ನಿಲ್ಲಿಸದೇ ಇದ್ದರೆ ಅವಶ್ಯಕತೆ ಬಿದ್ದಲ್ಲಿ ಇಡೀ ಮುಸ್ಲಿಂ ಸಮಾಜ ದೇಶಕ್ಕಾಗಿ ಪ್ರಾಣ ಕೊಡಲು ಸಿದ್ಧ. ನಾವು ಭಾರತದ ಮುಸ್ಲಿಮರು ಯಾವತ್ತೂ ನಮ್ಮ ದೇಶದ್ ಸೈನ್ಯದ ಜೊತೆ ಇದ್ದೇವೆ. ಮುಂದೆಯೂ ಅವರ ಬೆನ್ನಿಗೆ ನಿಲ್ಲುತ್ತೇವೆ ಎಂದು ತಿಳಿಸಿದರು.
इस बात का पैगाम देने के लिए कि हम पहले भी हिंदुस्तान और इंडियन आर्मी के सपोर्ट में हैं। जो फ़िलहाल इंडिया और पाकिस्तान में जो जंग चली थी और हमारे इंडियन आर्मी ने जो कुर्बानियाँ दी है और और जो जिन्होंने उनको दिफा करने की कोशिश की और उनको पीछे धकेलने की कोशिश की, जिसकी वजह से इंडिया सीज फायर हो गया है, जिसकी वजह से ये हो गई। आज यहाँ मुसलमान जमा है ये ऐलान और पैगाम देने के लिए कि आइंदा अगर जब भी ज़रूरत पड़ेगी, हम तमाम मुसलमान इंडियन आर्मी के सपोर्ट में हैं। अगर ज़रूरत पड़ी जान देने की, माल देने की, और अगर ज़रूरत पड़ी हमें अगर आवाज़ लगाते हैं हिंदुस्तान वाले और सिपाही कि आओ तुम्हारी ज़रूरत है, तो हम मुसलमान का बच्चा बच्चा, बूढ़ा, नौजवान सारे सरहदों पर आ करके अपने देश की हिफाजत के लिए अपनी जान देने के लिए भी तैयार हैं।
Hindustan.
ಈ ವೇಳೆ ಅಂಜುಮನ್ ಏ ಇಸ್ಲಾಂ ಕಮೀಟಿ ತಾಲ್ಲೂಕಾ ಅಧ್ಯಕ್ಷ ಸೈಯದ್ ಅಮೀನ ಗದ್ಯಾಳ, ಮುಖಂಡರುಗಳಾದ ಜುಬೇರ್ ನಾಲಬಂದ, ಇಲಿಯಾಸ್ ಹಿಪ್ಪರಗಿ, ಮಕ್ಷುದ ಮುಲ್ಲಾ, ಅಬ್ದುಲ್ ಅಜೀಜ್ ಮುಲ್ಲಾ, ಆಬಿದ ಮಾಸ್ಟರ್, ಸೈಯದ್ ಗಡ್ಡೇಕರ, ಅಬೂಬಕರ್ ಕೊಕಟನೂರ, ಆಶೀಫ ತಾಂಬೋಳಿ, ಯುನುಸ ಮುಲ್ಲಾ, ನುರಾಹಮದ ಡೊಂಗರಗಾಂವ, ಅಯಾಜ ಮಾಸ್ಟರ್, ಅತಿಕ ಮೊಮಿನ್, ಬಾಬು ಖೇಮಲಾಪುರ, ಇಶ್ರತ್ ಗದ್ಯಾಳ, ಆಶೀಫಲಿ ಡೊಂಗರಗಾಂವ, ಮುಷ್ತಾಕ್ ಮುಲ್ಲಾ, ಅಪ್ಪು ಜಮಾದಾರ, ಇರ್ಷಾದ್ ಮನಗೂಳಿ, ಫೈಸಲ್ ಮೋಮಿನ್ ಸೇರಿದಂತೆ ಸಮಾಜದ ಮುಖಂಡರು ಹಾಗೂ ಧರ್ಮ ಗುರುಗಳು ಉಪಸ್ಥಿತರಿದ್ದರು.
Inquilab Inquilab Inquilab! Indian Army, Indian Army.